ಕಾರ್ಯಕರ್ತರ ಮೇಲೆ ಕೇಸ್ ಹಾಕುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹಿಂದೂ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ST SC ST ಅನುದಾನವನ್ನ ಬೇರೆ ಕಡೆ ವರ್ಗಾಯಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ರಾಮ ಮಂದಿರದ ಹೋರಾಟಗಾರರನ್ನು ಒಳಗೆ ಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತರನ್ನ ಅರೆಸ್ಟ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತರನ್ನ ಅರೆಸ್ಟ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ. ರಾಮ ಭಕ್ತರನ್ನ ಅರೆಸ್ಟ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತರನ್ನ ಅರೆಸ್ಟ್ ಮಾಡುತ್ತಿರುವ ದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳನ್ನ ಮೂಲೆ ಗುಂಪು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರನ್ನ ಓಲೈಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಬಾಗಲಕೋಟೆ ಜಿಲ್ಲೆ ಇಂದು ಭ್ರಷ್ಟ ಸರ್ಕಾರ ಹಾಗೂ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ತನ್ನದೇ ಆದ ಕೆಟ್ಟ ಬುದ್ಧಿಯನ್ನು ಉಪಯೋಗಿಸಿ ಹಿಂದೂ ಕಾರ್ಯಕರ್ತರನ್ನ ಸೆರೆಮನೆಗೆ ಹಾಕುತ್ತಿದ್ದು, ಆ ಒಂದು ಅದನ್ನ ಪ್ರತಿಭಟಿಸಿ ನಮ್ಮ ಜಿಲ್ಲೆಯಿಂದ ಇಂದು ಕರೆಯನ್ನ ಕೊಟ್ಟಿದ್ದೇವೆ. ಈ ಒಂದು ಪ್ರತಿಭಟನೆಯ ಪ್ರತಿಭಟನೆಯನ್ನ ಉದ್ದೇಶಿಸಿ ನಮ್ಮ ಹಿಂದಿನ ವಿಧಾನ ಪರಿಷತ್ ಸದಸ್ಯರಾದಂಥ ನಾರಾಯಣ ಸಾಹೇಬ್ ಬಾಂಡಿ ಅವರು ಮಾತಾಡಬೇಕಂತ ಹೇಳಿ ವಿನಂತಿ.
ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನೇತೃತ್ವ ವಹಿಸಿದಂಥ ನಮ್ಮ ನಾಯಕರಾದಂಥ ಸನ್ಮಾನನೀಯ ಮಾಜಿ ಶಾಸಕರಾದಂಥ ಚರಂತಿ ಮಠರವರೇ ಹಾಗೂ ಉಪಸ್ಥಿತರಿದ್ದಂಥ ಎಲ್ಲ ಕಾರ್ಯಕರ್ತ ಬಂಧು ಭಗಿನಿಯರೇ, ದೇಶ ಇವತ್ತು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದೆ. ಇದೇ ಜನವರಿ 22 ಅಯೋಧ್ಯೆಯಲ್ಲಿ ಮರ್ಯಾದಾ ಪುರುಷೋತ್ತಮ್ ಪ್ರಭು ಶ್ರೀರಾಮಚಂದ್ರನ ಭವ್ಯ ಮಂದಿರದ ಉದ್ಘಾಟನೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ದೇಶ ತುಂಬಾ ಸಂಭ್ರಮನೆ ಆಚರಣೆ ಮಾಡ್ತಾ ಇರುವಾಗ, ದೇಶದ ತುಂಬಾ ಉತ್ಸಾಹ ಇದ್ದಾಗ, ಈ ಕಾಂಗ್ರೆಸ್ ಸರ್ಕಾರ ಅವತ್ತು ಆ ರಾಮ ಮಂದಿರದ ಸಲುವಾಗಿ ಯಾರು ಹೋರಾಟ ಮಾಡಿದರು, ಆ 30 ವರ್ಷಗಳ ಹಿಂದಿನ ಕೇಸುಗಳನ್ನು ಕೆದಕಿ ತೆಗೆದು ಅವರಿಗೆ ಬಂಧನ ಮಾಡ್ತಾ ಇದೆ. ಇದು ನಿಜವಾಗಿ ನಾಚಿಕೆ ಪಡ್ತಕ್ಕಂತ ವಿಷಯ.
ಆ ವಿವಾದಿತ ಕಟ್ಟಡವನ್ನು ಉರುಳಿಸಿ ಅಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣ ಆಗಿತ್ತು. ಕಾಂಗ್ರೆಸ್ಸಿಗರು ಸಹಿತ ವಿಜೃಂಭಣೆ ಮಾಡಬೇಕಾಗಿತ್ತು, ಸಂತೋಷ ಪಡಬೇಕಾಗಿತ್ತು. ಆದರೆ ಕಾಂಗ್ರೆಸ್ಸಿಗೆ ಮುಸಲ್ಮಾನರನ್ನು ಓಲೈಕೆ ಮಾಡ್ತಕ್ಕಂಥ ಈ ಕಾಂಗ್ರೆಸ್, ಹಿಂದೂಗಳಿಗೆ ಗುದ್ದು ಕೊಡ್ತಕ್ಕಂಥ, ಮುಸಲ್ಮಾನರಿಗೆ ಮುದ್ದು ಮಾಡತಕ್ಕಂಥ ಸಿದ್ದರಾಮಯ್ಯ ಇವತ್ತು ಹಿಂದೂ ವಿರೋಧಿ ನೀತಿಯಿಂದಾಗಿ 31 ವರ್ಷದ ಹಿಂದೆ ಯಾರು ರಾಮ ಸೇವೆಗಾಗಿ, ಕರಸೇವೆಗಾಗಿ ಅಯೋಧ್ಯೆಗೆ ಹೋಗಿದ್ರು, ಅವತ್ತಾದಂತಹ ಸಣ್ಣ ಪುಟ್ಟ ಗಲಭೆಯಲ್ಲಿ ಇವತ್ತವರನ್ನು ಹುಡುಕಿ ತಂದು ಅವರ ಬಂಧನ ಮಾಡ್ತಾ ಇದೆ. ದೇಶದಲ್ಲಿ ಕಾಂಗ್ರೆಸ್ ಯಾವ ರೀತಿ ಇವತ್ತು ವರ್ತಿಸ್ತಾ ಇದೆ ಎಲ್ಲರೂ ಸೂಕ್ಷ್ಮವಾಗಿ ಗಮನ ಮಾಡ್ತಾ ಇದ್ದಾರೆ. ನಾವು ರಾಮ ಮಂದಿರಕ್ಕೆ ನಮಗೆ ಆಮಂತ್ರಣ ಬಂದಿಲ್ಲ, ನಾವು ಬರಂಗಿಲ್ಲ ಅಂತ ಕೆಲವು ಕಾಂಗ್ರೆಸ್ಗಳು ಹೇಳ್ತಾರೆ. ಅರೆ, ದೇವರ ಗುಡಿಗೆ ಬರ್ಲಿಕ್ಕೆ ಎಲ್ಲರಿಗೂ ಆಮಂತ್ರಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಮನೆ ಮನೆಗೆ ತಳ್ಳಿ ನಾವು ಆಮಂತ್ರಣ ಕೊಡ್ತಾ ಇದ್ದೇವೆ. ಆದರೆ ಯಾರು ನಿಜವಾಗಿ ಪವಿತ್ರ ಇದ್ದಾರೆ, ಯಾರು ಪಾಪಿಗಳು ಅಲ್ಲ, ಅವರು ಮಾತ್ರ ರಾಮ ಮಂದಿರಕ್ಕೆ ಬರ್ಲಿಕ್ಕೆ ಸಾಧ್ಯ ಇದೆ. ರಾಮ ಮಂದಿರಕ್ಕೆ ವಿರೋಧ ಮಾಡಿದವರು ನೀವು. ಕೋರ್ಟಿನಲ್ಲಿ ಕಪಿಲ್ ಸಿಬಲ್ ಇವರ ನೇತೃತ್ವದಲ್ಲಿ 20 ವಕೀಲರುಗಳಿಗೆ ನೇಮಿಸಿ ರಾಮ ಮಂದಿರ ಆಗಬಾರದು ಅನ್ನತಕ್ಕಂಥ ನಿರ್ಣಯವನ್ನು ಮಾಡಿ ಕೋರ್ಟಿನಲ್ಲಿ ವಾದಿಸಿದಂತ ಕಾಂಗ್ರೆಸ್ ಇವತ್ತು ರಾಮ ಮಂದಿರದ ಬಗ್ಗೆ ಕೇಳಲಿಕ್ಕೆ ನಿಮಗೆ ಯಾವುದೇ ನೈತಿಕ ಹಕ್ಕಿಲ್ಲ. ರಾಮ ಮಂದಿರ ಇದು ಬಿಜೆಪಿಯ ಪ್ರಶ್ನೆ ಅಲ್ಲ, ರಾಮ ಮಂದಿರ ಇದು ಚುನಾವಣೆಯ ಪ್ರಶ್ನೆ ಅಲ್ಲ, ರಾಮ ಮಂದಿರದ ಕುರ್ಚಿ ಮತ್ತು ಅಧಿಕಾರದ ಪ್ರಶ್ನೆ ಅಲ್ಲ. ರಾಮ ಮಂದಿರ ಈ ದೇಶದ ರಾಷ್ಟ್ರೀಯತೆ ಪ್ರಶ್ನೆ, ಈ ದೇಶದ ಮಾನ ಸನ್ಮಾನದ ಪ್ರಶ್ನೆ, ಈ ದೇಶದ ಅಸ್ಮಿತೆಯ ಪ್ರಶ್ನೆ. ಅದಕ್ಕಾಗಿ ದೇಶದ ಸಮಸ್ತ ಹಿಂದೂಗಳು ಸಹಿತ ಇವತ್ತು 22ನೇ ತಾರೀಕು ರಾಮ ಜನ್ಮಭೂಮಿಯಲ್ಲಿ, ರಾಮ ಹುಟ್ಟಿದ ಸ್ಥಳದಲ್ಲಿ, ಅಯೋಧ್ಯೆಯಲ್ಲಿ ನಾವು ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ 32 ವರ್ಷಗಳ ಹಿಂದೆ ಯಾರ್ಯಾರು ಹೋಗಿದ್ರು ಅವರನ್ನು ಬಂಧಿಸ್ತಕ್ಕಂಥ ಕೆಲಸ ಮಾಡ್ತೀರಾ? ನಾನು ಹೋಗಿದ್ದೆ, ನಾನು ಪ್ರತ್ಯಕ್ಷದರ್ಶಿ. ಆ ಕಟ್ಟಡ ಬೀಳುವಾಗ ನಾನು ಪ್ರತ್ಯಕ್ಷದರ್ಶಿ. ನನಗೆ ಅಯೋಧ್ಯೆಯಲ್ಲಿಯೂ ಬಂಧನ ಆಯಿತು, ಚಿತ್ರಕೂಟದಲ್ಲಿ ಬಂಧನ ಆಯಿತು, ಮಧ್ಯಪ್ರದೇಶದ ಸಾಂತಾದಲ್ಲಿ ಬಂಧನ ಆಯಿತು. ಹಾಗಾದ್ರೆ ಇವತ್ತು ನನ್ನನ್ನು ಅರೆಸ್ಟ್ ಮಾಡ್ತೀರಾ ನೀವು ಸಿದ್ದರಾಮಯ್ಯವರೇ? ಇವತ್ತು ಮೊಘಲ್ ಸಾಮ್ರಾಜ್ಯವನ್ನು ತರುವ ಸಲುವಾಗಿ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ. ಸಂಗೊಳ್ಳಿನ ರಾಯಣ್ಣನ ನಾಡಿನಲ್ಲಿ ಇವತ್ತು ಟಿಪ್ಪುವಿನ ನಾಡು ಮಾಡಬೇಕಂತ ನೀವು ಮುದ್ದಾಡಿಸ್ತಾ ಇದ್ದೀರಿ ಮುಸಲ್ಮಾನರಿಗೆ. ಇಂಥವನ್ನು ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಸಮಸ್ತ ಹಿಂದೂ ಸಮಾಜ ಇದನ್ನು ಉಗ್ರವಾಗಿ ಖಂಡನೆ ಮಾಡ್ತದೆ. ಬರ್ತಕ್ಕಂಥ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಜನ್ಮ ಸ್ಥಾನದಲ್ಲಿ ಅಯೋಧ್ಯೆಯಲ್ಲಿ ಮೂರ್ತಿ ಪ್ರತಿಷ್ಠಾಪನಾ ಆಗುವಾಗ ದೇಶದ ತುಂಬ ಇದರ ವೈಭವ ಮತ್ತು ವಿಜೃಂಭಣೆಯಿಂದ ಎಲ್ಲರೂ ಆಚರಣೆ ಮಾಡಬೇಕು. ಅವತ್ತು ದೀಪೋತ್ಸವ ಮಾಡಬೇಕು, ಮನೆ ಮನೆಯಲ್ಲಿ ದೀಪಗಳನ್ನು ಬೆಳಗಿಸಬೇಕು. ಅದರ ಮುಖಾಂತರ ಪುನಃ ದೇಶದಲ್ಲಿ ರಾಮರಾಜ್ಯದ ಸ್ಥಾಪನೆ ಆಗ್ತದ ಅನ್ನತಕ್ಕಂಥ ವಿಶ್ವಾಸದೊಂದಿಗೆ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಎಲ್ಲರಿಗೂ ಈಗಾಗಲೇ ಪಾಂಡ್ಯ ಅವರು ಹೇಳಿದ್ದಾರೆ, ನನಗೆ ಧ್ವನಿ ಇಲ್ಲ, ಹೀಗಾಗಿ ಹೆಚ್ಚು ಮಾತನಾಡುವುದ ಅವಶ್ಯಕತೆ ಇಲ್ಲ. ಈ ಪ್ರತಿಭಟನೆಯನ್ನ ಶ್ರೀಕಾಂತ್ ಪೂಜಾರಿ ಅವ್ರನ್ನ ಅರೆಸ್ಟ್ ಮಾಡಿದ್ರ ಸಲುವಾಗಿ ನಾವು ಮಾಡ್ತಾ ಇದ್ದೇವೆ. 22ನೇ ತಾರೀಕು ಎಲ್ಲರೂ ಸಾಯಂಕಾಲ ಮನೆಯಲ್ಲಿ ಐದೈದು, ಕನಿಷ್ಠ ಐದೈದು ದೀಪವನ್ನು ಬೆಳಗಿಸಿ ಆ ಮೂಲಕನೂ ಕೂಡ ಈ ಸರ್ಕಾರಕ್ಕೆ ಪ್ರತಿಭಟನೆಯನ್ನು ಮಾಡಬೇಕಂತೇಳಿ ವಿನಂತಿ ಮಾಡ್ಕೊಂತೀವಿ. ತಾವೆಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರಿ. ತಮಗೆಲ್ಲರಿಗೂ ಧನ್ಯವಾದ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀ ರಾಮಚಂದ್ರಗೆ, ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀ ರಾಮಚಂದ್ರಗೆ, ಅಯೋಧ್ಯಾಪತಿ ಶ್ರೀ ರಾಮಚಂದ್ರಗೆ.
ಜೈ. ಜೈ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ಇಲ್ಲಿವರೆಗೆ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ನಮ್ಮ ನಾಯಕರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ಈ ಪ್ರತಿಭಟನೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದ.